ಹಲೋ ನಮಸ್ತೆ, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಸೊ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನನ್ನ ಹೆಸರು ರೂಪಾ. ನನ್ನ ಚಾನಲಲ್ಲಿ ಒಂದು ವೀಡಿಯೋ ಡೈಲಿ ಬ್ಲಾಗ್ಸ್ ಇರುತ್ತೆ, ಮತ್ತು ಕುಕಿಂಗ್ ಇರುತ್ತೆ, ಅನ್ಬಾಕ್ಸಿಂಗ್ ಇರುತ್ತೆ. So let's start today's videos. So ನಾನಿಲ್ಲಿ ಇವತ್ತು ಕುಕ್ಕರ್ನ ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ನಾನು ಅವತ್ತೇ ಹೇಳಿದ್ದೆ ನಿಮಗೆ, ನಾನೊಂದು ಕುಕ್ಕರ್ ಇದು ಪ್ರಾಡಕ್ಟ್ ಎಲ್ಲ. ಸೊ ಇದು ಬಂದು ಪ್ರೆಸ್ಟೀಜ್, ಇದು five litres cooker, five five litres. ಇಲ್ಲಿ ಅವರು ಫೈವ್ ತೌಸಂಡ್ ರುಪೀಸ್ ಹಾಕಿದ್ದಾರೆ. ನನಗೆ ಕುಕ್ಕರ್ ಎಕ್ಸ್ಚೇಂಜ್ ಇರೋದ್ರಿಂದ ನಂಗೆ ಸ್ವಲ್ಪ ಕಮ್ಮಿ ಆಯಿತು. ಈಗ ನೋಡಿ, ಪ್ರೆಸ್ಟೀಜ್ ಟ್ರೈಪ್ಲೇ ಅಂತ ಹೇಳ್ಬಿಟ್ಟು, ಟ್ರೈಪ್ಲೇ ಅಂತಂದರೆ ತ್ರೀ ಕೋಟ್ಸ್ ಏನೋ ಸ್ಟೀಲ್ದು ಕೋಟ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದರು. ಸೊ ನಾನು ಓಪನ್ ಮಾಡ್ತಾಯಿದ್ದೀನಿ ನೋಡಿ. ಸುಮಾರು ವರ್ಷ ಕರೋನಾ ಟೈಮಲ್ಲಿ ಕುಕ್ಕರ್ನ ಕತೆಗಳೇ ಉಂಟು. ಸಿ ಸಿ ಚೆನ್ನಾಗಿದೆ, ಫೈವ್ ಲೀಟರ್ಸ್ ಇದೆ. ಪ್ರೆಸ್ಟೀಜ್ ಟ್ರೈಪ್ಲೇ, ಪ್ರೆಸ್ಟೀಜ್ ಟ್ರೈಪ್ಲೇ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಕಾಣಿಸ್ತಿದೆ. ಆನ್ಲೈನಲ್ಲಿ ಪ್ರೈಸ್ ನೀವು ಅಮೆಜಾನ್ನಲ್ಲಿ ಹುಡುಕಿ, ನಾನು ಹಾಕಿರ್ತೀನಿ, ಲಿಂಕ್ ಸಿಕ್ಕಿದ್ರೆ ಹಾಕಿರ್ತೀನಿ ಇದಕ್ಕೆ. ಸೊ ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ನಾನು ಅವತ್ತಿಂದ ಅನ್ಬಾಕ್ಸ್ ಮಾಡಬೇಕು ಮಾಡಬೇಕಂತೇಳಿ ಆ ಮಾಡೋಕ್ಕೆ ಆಗಿರಲಿಲ್ಲ. ಸೊ ನಾನು ಇವತ್ತು ಮಾಡ್ತಾಯಿದ್ದೀನಿ. ಚೆನ್ನಾಗಿದೆ, ಇಷ್ಟ ಆಯಿತು ನನಗೆ. ಹಳೆ ಕುಕ್ಕರ್ಸ್ ಎಲ್ಲ ಹಾಕಿ ನಾನು ಇದು ತೊಗೊಂಡಿದ್ದು. ನಿಮಗೆ ಆನ್ಲೈನಲ್ಲಿ ಕಮ್ಮಿ ಬೆಲೆಗೂ ಸಿಗ್ಬೋದು ಇದು. ನೋಡಿ ಸ್ವಲ್ಪ ಇಲ್ಲಿ ಮೆಜರ್ ಮಾಡಿದ್ದಾರೆ, two two three one two two ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿದೆ. ಇದು ಕ್ಯಾಪು ಈ ಥರ ಇದೆ. ಸೊ ಲೈಕ್ this cooker, ಒಂದು ದೊಡ್ಡ ಕುಕ್ಕರ್ ಇರಲಿ ಪುಲಾವ್ ಮಾಡೋಕ್ಕೆ, ಎಸ್ಪೆಷಲಿ ಪುಲಾವ್ ಜಾಸ್ತಿ ಮಾಡಿದಾಗ ಇದು ಬೇಕೇ ಬೇಕಾಗುತ್ತೆ. ಅದಾದಮೇಲೆ ನೆಕ್ಸ್ಟು ವಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ, ಮತ್ತು ಕೆಳಗಡೆ ಇಡೋಕ್ಕೆ ಇದು ಕೊಟ್ಟಿದ್ದಾರೆ. ಅದು ಆ್ಯನ್ಯುವಲ್ಸು ಸರ್ವಿಸ್ ಇರುತ್ತಂತೆ, ಫ್ರೀ ಸರ್ವಿಸ್ ಇರುತ್ತೆ ಅಂತ ಹೇಳಿದ್ದಾರೆ. ಅಷ್ಟೇ, ನೆಕ್ಸ್ಟ್ ಏನಿಲ್ಲ. ಇದು ನಿಮಗೆ ಕುಕ್ಕರ್ ನಿಮಗೆ ನನ್ನ ಬಾಕ್ಸನ್ನು ಯಾವುದು ಅಂತ ಹೇಳ್ಬಿಟ್ಟು ನಾನು ಇದನ್ನೆಲ್ಲ ವೀಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ, ಚೆಕ್ ಮಾಡಿ. ಪ್ರೆಸ್ಟೀಜ್ ಟ್ರೈಪ್ಲೇ ಅಂತ ಹೇಳ್ಬಿಟ್ಟು ಚೆನ್ನಾಗಿದೆ. Deep lid, cool touch and control spillage. Spillage important especially. ಏನಾದರೂ ವೀಡಿಯೋ ಮಾಡಿ ಕುಕ್ ಮಾಡೋಕ್ಕಿಟ್ಟು ಹೋದಾಗ ಅದು ಸ್ಪಿಲ್ ಆಗ್ತಾ ಇರುತ್ತೆ. Pressure indicator, pressure indicator indication ಇರುತ್ತೆ ಅನಿಸುತ್ತೆ ಇದರಲ್ಲಿ. ಸೊ ನಾನು ಅನ್ಬಾಕ್ಸಿಂಗ್ ಮಾಡೋಣ ಅಂತೇಳಿ ಅವತ್ತಿಂದ ಕುಕ್ಕರಲ್ಲಿ ಕು ಕುಕ್ಕೇ ಮಾಡಿಲ್ಲ ಕಣ್ರಿ. ಚೆನ್ನಾಗಿದೆ ಕುಕ್ಕರು. ನೋಡಿ ಇಲ್ಲಿ ಇಟ್ಟಿರ್ತೀನಿ, ನನಗೆ ಕಾಣಿಸ್ತಾ ಇರುತ್ತೆ.
ಸೊ ಕುಕ್ಕರ್ is ಅಂದರೆ ಕುಕ್ಕಿಂಗ್ ನಾವು ಏನು ಮಾಡ್ತೀವಿ ಅದಕ್ಕೆ ಅದರಲ್ಲಿ ನಮಗೆ ಅದು ತುಂಬ ಇಂಪಾರ್ಟೆಂಟ್, ಎಸ್ಪೆಷಲಿ ನಾವು ಅಡುಗೆ ಮನೇಲಿ. ನಾನದು ಕೊರೋನಾ ಟೈಮಲ್ಲಿ ನಾವು ಮೈಸೂರಲ್ಲಿ ಇರಬೇಕಾಗಿತ್ತು ಒಂದು ತ್ರೀ ಮ ಫೋರ್ ಮಂತ್ಸ್. ಅದು ನಮ್ಮ ತಂದೆ ಮನೇಲಲ್ಲ, ಸಪ್ರೇಟ್ ಮನೆ ಮಾಡ್ಕೊಂಡಿದ್ವಿ. ಆವಾಗ ಯಾ ಏನೂ ವೆಸಲ್ ಇರಲಿಲ್ಲ, ಅದು ಏನೋ ಆ ಸಿಚುಯೇಷನ್ ಹಂಗಿತ್ತು. ಆವಾಗ ನಾನು ಕುಕ್ಕರ್ ತರಿಸ್ಕೊಟ್ಟಿದ್ದು ತರಿಸ್ಕೊಂಡಿದ್ದೆ ಅಲ್ಲೊಬ್ಬರ ಹತ್ರ ಹೇಳಿ. ಅವಾಗ ಹತ್ತು ಗಂಟೆ ತನಕ ಶಾಪ್ಸ್ ಓಪನ್ ಇರ್ತಿತ್ತು. ಹತ್ತು ಗಂಟೆ ಒಳ ಅದಾದಮೇಲೆ ಶಾಪ್ಸ್ ಎಲ್ಲ ಕ್ಲೋ ಏನಾಗ್ತಿತ್ತು, ಬಂದಿರ್ತಾಯಿತ್ತು ನೋಡಿ. ಒಂದು ಟೆನ್ ಓ ಕ್ಲಾಕ್ ತನಕ ಓಪನ್ ಮಾಡ್ತಿದ್ರು. ಅದರಲ್ಲಿ ಯಾರೋ ತಂದು ಕೊಟ್ಟಿದ್ದರು, ಅಲ್ಯೂಮಿನಿಯಂ ತಂದು ಕೊಟ್ಬಿಟ್ಟಿದ್ರು. I mean that ಇನ್ನೊಂದು ಕಲರ್ ಬರುತ್ತೆ ನೋಡಿ ಅಲ್ಯೂಮಿನಿಯಮ್ದು, ಅದು ತಂದು ಕೊಟ್ಟಿದ್ರು. ನಾನು ಸ್ಟೀಲ್ ಬೇಕಂತ ಹೇಳಿದೆ, ಇಲ್ಲ ಮೇಡಮ್ ಸಿಕ್ಕಿಲ್ಲ, ಇದೇ ಸಿಕ್ಕಿರೋದು, ಅದಕ್ಕೆ ತೊಗೊಂಡು ಬಂದಿದ್ದೀನಿ ಅಂತಂದರು. ಸದ್ಯ ಸಿಕ್ಕಿದೆ ಪುಣ್ಯ ಅಂತೇಳಿ ನಾನು ಅದನ್ನು ಒಂದು ದೊಡ್ಡದು ಒಂದು ಚಿಕ್ಕದು ತರಿಸ್ಕೊಂಡಿದ್ದೆ. Two thousand twenty twenty one ಇರ್ಬೋದು, ಟ್ವೆಂಟಿನೇ ಇರ್ಬೋದು, ಟ್ವೆಂಟಿ ಟ್ವೆಂಟಿ ಒನ್ನೇ ಇರ್ಬೋದು ಅನಿಸುತ್ತೆ. ಆವಾಗ ಅದರಲ್ಲಿ ಅದನ್ನೇ ಕುಕ್ ಮಾಡ್ತಾಯಿದ್ದೆ ಇದುವರೆಗೂ. ಸೊ ಅದು ಏನು ಅಲ್ಯೂಮಿನಿಯಮ್ದು ಕು ಅಡುಗೆ ಮಾಡುವಾಗೆಲ್ಲ ಅದ್ರದ್ದು ಮೆಟಲ್ ಬರುತ್ತೆ ಕುಕ್ಕಿಂಗ್ ಆಗುವ ಅಂತ ಹೇಳ್ತಾರೆ. ಚೇಂಜ್ ಮಾಡೋಣ ಮಾಡೋಣ ಅಂತ ನಾನು ಚೇಂಜೇ ಮಾಡ್ತಿರ್ಲಿಲ್ಲ. ಅದು ನಾ that's not good for health ಅಂತ ಹೇಳ್ಬಿಟ್ಟು. ಅದಲ್ಲದೆ ಹೇಳ್ತಾರೆ ಅಲ್ಯೂಮಿನಿಯಂ ಪಾತ್ರೆ ಜೈಲಲ್ಲೆಲ್ಲ ಪ್ಲೇಟ್ ಕೊಡ್ತಾರಲ್ಲ ಜೈಲ್ಸ್ಗೆ, ಅಲ್ಯೂಮಿನಿಯಂ ಪ್ಲೇಟ್ ಅಂತ ಹೇಳ್ಬಿಟ್ಟು. ಅದು ಬ್ರಿಟಿಷರು ಸ್ಟಾರ್ಟ್ ಮಾಡಿದ್ದಂತೆ. ಇವ್ರನ್ನೇನು ಸ್ವಲ್ಪ ಸ್ವಲ್ಪ ಪ ಏನೋ ಬಾಡಿಗೆ ಈ ಥರ ಮೆಟಲ್ಸ್ ಎಲ್ಲ ಇದು ಮಾಡಿ ಆ ಅದೇನೋ ಒಂದು ಟ್ರಿಕ್ ಇಟ್ಕೊಂಡು ಆ ಥರ ಮಾಡಿದರು ಅಂತೆಲ್ಲೋ ಕೇಳಿದ್ದೆ. ಎಲ್ಲಿಂದ ಎಲ್ಲಿ ತನಕ ಲಿಂಕ್ ಇರುತ್ತೆ ನೋಡಿ, ಅಲ್ಯೂಮಿನಿಯಂ ಪಾತ್ರೆಲಿ ಅಡುಗೆನೇ ಮಾಡಬಾರ್ದು ಅಂತ. ಸೊ ಊರಲ್ಲೆಲ್ಲ ಮಾಡ್ತಾಯಿದ್ರು, ಅವಾಗೆಲ್ಲ ಮಡಿಕೇಲಿ ಮಾಡ್ತಾಯಿದ್ರು. ಅದಾದ ಮೇಲೆ ಅಲ್ಯೂಮಿನಿಯಮ್ಮೇ ಬಂದ್ಬಿಡ್ತು. ನಾನು ಅದನ್ನೀಗ ಅಲ್ಯೂಮಿನಿಯಮ್ದೆಲ್ಲ ಚೇಂಜ್ ಮಾಡಿದೆ. ನಮ್ಮಮ್ಮ ಒಂದು ಕೊಟ್ಟಿದ್ದು ದೊಡ್ಡದಿದೆ, ಎಷ್ಟು ದೊಡ್ಡದು, ಸುಮಾರು ವರ್ಷಗಳ ಹಿಂದೆಯೇ ತೊಗೊಂಡಿದ್ದು ನೋಡಿ ಅವರು. ಅದು ಇನ್ನೂ ಚೆನ್ನಾಗಿದೆ. ಅದರಲ್ಲೇ ಮೊನ್ನೆ ಕರಿ ಎಲ್ಲ ಕುಕ್ ಮಾಡಿದ್ದೆ. ಜಾಸ್ತಿ ಜನಕ್ಕೆ ಅಡುಗೆ ಮಾಡಬೇಕಂದ್ರೆ ಅದು ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ಇವತ್ತೊಂದು ಈ ಕುಕ್ಕರ್ ಚೆನ್ನಾಗಿದೆ, ನೀವು ಟ್ರೈ ಮಾಡಿ. ಅಮೆಜಾನ್ನಲ್ಲಿ ಲಿಂಕ್ ಇದ್ದರೆ ನಾನು ಸರ್ಚ್ ಮಾಡಿ, ನನ್ನ ವೀಡಿಯೋದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ಚೆಕ್ ಮಾಡಿ. ಚೆನ್ನಾಗಿದೆ ನಿಜ ಇದು ಕುಕ್ಕರು. ಯೂಸ್ ಮಾಡಿಲ್ಲ ನಾನು, ಯೂಸ್ ಮಾಡಿದ್ಮೇಲೆ ಹೇಳ್ತೀನಿ. ಇದು ಈ ಇದೊಂದು ನನಗೆ ಡೌಟು, ಈ ರೆಡ್ದು ಲಿಡ್ ಇರುತ್ತಲ್ಲ, ಇದು ಕೇರ್ಫುಲ್ಲಾಗಿ ನೋಡ್ಕೋಬೇಕು, ಬಿದ್ದೋಗ್ಬಿಡುತ್ತೆ, ಹೋಗ್ತಾ ಅಂದ್ಬಿಡುತ್ತೆ ಇಂಡಿಕೇಶನ್ ಇಂಡಿಕೇಟರ್ದು ಅಂತ ಹೇಳ್ಬಿಟ್ಟಿದ್ದು. ಸೊ ಇದನ್ನು ನಾವು ಬಿದ್ದೋಗ್ದಂಗೆ ಹಾಳಾಗ್ದಂಗೆ ನೋಡ್ಕೋಬೇಕು. ನನ್ನ ಮಗಂಗೆ ಒಂದು ಚಿಕ್ಕ ಕುಕ್ಕರ್ ತೊಗೊಂಡಿದ್ದೆ, ಸೇಮು ಇದು ಹಾಳಾದರೆ ಮುಗೀತು, ಪ್ರೆಷರ್ ಬರೋದಿಲ್ಲ, ಇದು ಆಗೋದಿಲ್ಲ. ಸೊ ಇವತ್ತು ಕುಕ್ ಮಾಡೋಣ ಇದರಲ್ಲಿ. ಸೊ ಸ್ಟೀಲ್ ವೆಸಲ್ಸ್ ತುಂಬ ಇಂಪಾರ್ಟೆಂಟು ಕುಕ್ಕಿಂಗ್ ಮಾಡೋಕ್ಕೆ. ಸೊ ಹಾಗಾಗಿ ಅಲ್ಯೂಮಿನಿಯಂ ಯಾರೆಲ್ಲ ಯೂಸ್ ಮಾಡ್ತಿದ್ದೀರ ಚೇಂಜ್ ಮಾಡಿಬಿಡಿ. ಕಾಲದ್ದು ಲೈಫು ಎಷ್ಟು ಚೆನ್ನಾಗಿ ಅನ್ಸುತ್ತೆ, ಎಷ್ಟು ಚೆಂದ ಅನಿಸುತ್ತೆ. ಅವರೆಲ್ಲ ಒಂದು ಪಾತ್ರೆ ಯೂಸ್ ಮಾಡ್ತಿದ್ದ ಪಾತ್ರೆಗಳು, ಅದನ್ನ ಲೈಫ್ ಸ್ಟೈಲ್ ನನಗೆ ಇನ್ನೂ ಚೆನ್ನಾಗಿ ನೆನಪಿದೆ. ನಾವು ತಾತ ಮನೆಗೆ ಹೋಗುವಾಗ, ನಾವು ತಾತ ಮನೆಗೆ ಹೋಗ್ತಾಯಿದ್ವಿ. ಅಲ್ಲಿ ಈ ತಾತನ ಮನೆಗಿಂತ, ಅಂದರೆ ನಮ್ಮ ತಂದೆ ಮನೆಗಿಂತ ನಮ್ಮ ತಾಯಿ ಮನೆ ಕಡೆ ನಮಗೆ ತುಂಬ ಇಷ್ಟ ಇಷ್ಟಪಡ್ತಾ ಇಷ್ಟಪಡ್ತಾಯಿದ್ವಿ ನಾವು. ಯಾಕಂದರೆ ಅದು ಎಲ್ಲರಿಗೂ ಹಾಗೆ ಇರುತ್ತೆ. ಹೆಣ್ಮಕ್ಳು ತಾಯಿ ತಂದೆ ಮನೆಗೆ ಜಾಸ್ತಿ ಇಷ್ಟಪಡ್ತಿರ್ತಾರೆ, ಅದು ಎಲ್ಲರಿಗೂ ಗೊತ್ತಿರೋಂಥ ವಿಷಯ. ಅಲ್ಲಿ ಹೋಗುವಾಗ ಅವರು ತಾಮ್ರ ತಟ್ಟೆಗಳೇ ಯೂಸ್ ಮಾಡ್ತಾಯಿದ್ರು, ತಾಮ್ರ ತಟ್ಟೆ ಊಟ ಮಾಡೋಕ್ಕೆ ಯೂಸ್ ಮಾಡ್ತಾಯಿದ್ರು. ಆಮೇಲೆ ಸಂಜೆ ಆದರೆ ಹೊರಗಡೆ ಈ ಬೀದಿಗಳಲ್ಲೆಲ್ಲ ಚಾಪೆ ಹಾಕ್ಕೊಂಡು ಅವ್ರ ಮನೆ ಮಕ್ಕಳು ಇವ್ರ ಮನೆ ಮಕ್ಕಳು ಎಲ್ಲ ಬಂದು ಆಟ ಆಡ್ಕೊಂಡಿರೋದು. ಆಮೇಲೆ ಕಾಸಕ್ಕಿ ಅಂತೀವಿ, ರಾಗಿ ಇರುತ್ತಲ್ಲ ಅದು ಗ್ರೀನ್ ಕಲರ್ದು, ಅದು ಅದಿನ್ನೂ ರಾಗಿ ಆಗೋ ಮುಂಚೆ ಬರುವಂಥ ರಾಗಿ ಕಾಸಕ್ಕಿನ ಅದನ್ನ ಎಳೆದಿರುತ್ತೆ, ಕಾಸಕ್ಕಿ ಹೊಲದಲ್ಲಿರುತ್ತೆ, ಅದನ್ನು ಕಿತ್ಕೊಂಡು ಬಂದು ಹೊಲದಲ್ಲಿ ಅಲ್ಲಿ ಕೆಂಡದಲ್ಲಿ ಸುಟ್ಟು ಅದನ್ನೆಲ್ಲ ಈ ಥರ ಮಾಡಿದ್ರೆ ರಾಗಿ ಹಸಿ ಗ್ರೀನ್ ಬರ್ತಿತ್ತು. ಅದಕ್ಕೆ ಎಳ್ಳು, ಸಕ್ಕರೆ ಸ್ವಲ್ಪ ಬೇಕಾದರೆ ಸಕ್ಕರೆ ಬೇಡದ್ರೆ ಸ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಅದು ಫುಲ್ ಅದು ಏನೋ ಅದೊಂದು ಸಿಕ್ಕಾಪಟ್ಟೆ ಇಷ್ಟ, ಇಷ್ಟಿಷ್ಟು ತಿಂತಾನೇ ಇರೋದು. ಅದೆಲ್ಲ ತುಂಬ ನ್ಯೂಟ್ರಿಷಿಯಸ್ ಫುಡ್. ಇದು ನಮ್ಮ ನಮ್ಮ ನಾವು ನಮ್ಮ ಮಕ್ಳಿಗೆ ಕೊಡ್ತಾನೆ ಇಲ್ಲ. ನಾವು ಯಾಕೆ ಇನ್ನೂ ಇಷ್ಟು ಚೆನ್ನಾಗಿದ್ದೀವಿ ಪರವಾಗಿಲ್ಲ ಅಂತಂದರೆ ಇನ್ನೆಲ್ಲ ಹೆಲ್ತ್ ಇಶ್ಯೂಸ್ ಆದ್ರೂ because of ನಾವು ಆವಾಗ ಹಾ ಏನು ತಿಂದಿದ್ವಲ್ಲ ಊಟದೆಲ್ಲ ಅದೇ ಅನಿಸುತ್ತೆ ನನ್ನ ಪ್ರಕಾರ. ಸೊ ನಮ್ಮ ಮಕ್ಳಿಗೆ ಇದೆಲ್ಲ ಮಿಸ್ ಆಯಿತು ನಿಜವಾಗ್ಲೂ, ಅದನ್ನೆಲ್ಲ ಕೊಡ್ತಾನೆ ಇಲ್ಲ. ಅದು ಬರೀ ಸ್ಟ್ರೆಸ್ ಕೊಡ್ತಿದ್ದೀವಿ ಅಷ್ಟೇ, ಬರೀ ಇದ್ರದ್ದು ಲೈಫು. ಬಟ್ ಅದಂತೂ ನಮ್ಗೆ ಗೊತ್ತಿಲ್ಲದೇ ನಾವು ಅಷ್ಟೊಂದೆಲ್ಲ ಒಳ್ಳೊಳ್ಳೆ ಊಟಗಳನ್ನ ತಿಂತಾಯಿದ್ವಿ. ಕಾಸಕ್ಕಿ ಅಂದರೆ ಅದೇ ಎಳೆ ರಾಗಿ ಬರೋದು, ಮಿಲೆಟ್ಸ್ ಅದ್ರದ್ದು, ಅದ್ರೂ ಅದರಷ್ಟು ನ್ಯೂಟ್ರಿಷನ್ ಫುಡ್ ಇನ್ನೆಲ್ಲೂ ಇಲ್ಲ. ಎಳ್ಳು ಅದು ಸೀಸನಲ್ಲಿ ಸಮ್ಮರಲ್ಲಿ ಅಂದರೆ ಬೇ ಬೇಸಿಗೆ ಮಾರ್ಚ್ ಏಪ್ರಿಲ್ ಮೇಲೆ ರಜಾ ಇರ್ತಿತ್ತಲ್ಲ, ಆವಾಗ ಸಮ್ಮರ್ ಇರ್ತಿತ್ತು, ಎಳ್ಳು ಸ್ಕಿನ್ಗೆ ಒಳ್ಳೆಯದು ಕೊಡ್ತಾಯಿದ್ರು. ಅದೆಲ್ಲ ನಾ ಅದು ಸ ಅದ್ರಲ್ಲಿ ಏನು ಸೂಪರ್ ಸೈನ್ಸ್ ಇಲ್ಲ. ನಾವು ಮಾಡೋದು ಊಟ ಅವರೇನು ಹಿರಿಯವರು ಹಿಂದಿನವರೆಲ್ಲ ಏನು ಮಾಡ್ತಾಯಿದ್ರು ಅದಷ್ಟೇ ನಾ ಅವರಷ್ಟು ನಾಲೆಜಬಲ್ ಇಲ್ಲ. ಬಾವಿ ಇತ್ತು, ಒಂದು ನೀರು ಸೇದೋ ಬಾವಿ ಇರುತ್ತಲ್ಲ ಅದಿತ್ತು ನಮ್ಮ ತಾತನ ಮನೆ ಪಕ್ಕನೇ ಇತ್ತು, ಅಲ್ಲಿ ನೀರು ಸೇದ್ತಾ ಇದ್ದಿದ್ರು. ನಾವು ಸೇದ್ತೀವಿ ಕೊಡಿ ಅಂತೇಳಿ ನಾನು ಮಾಡ್ತಾಯಿದ್ದೆ. ಬಟ್ ಬಿದ್ದುಬಿಡ್ತೀವಿ ಹೇಳ್ಕೊಂಬಿಡ್ತಾರೆ ಅಂತ ಕೊಡ್ತಾ ಇರಲಿಲ್ಲ ಜಾಸ್ತಿ. ಬಸ್ ಸೇದ್ತಾಯಿದ್ವಿ ಒಂದು ಎರಡು. ಆದರೂ ಅಲ್ಲಿ ಬರುವಂಥ ನ್ಯೂಟ್ರಿಷಿಯಸ್ ವಾಟರ್ ಅಂದರೆ ಎಷ್ಟು ಇರುತ್ತೆ ಅದು ಅವರೇ ಅದು ಅದೇ ಕುಡಿತಿದ್ದಿದ್ದು ಅಲ್ಲಿ. ನನಗಿನ್ನೂ ಚೆನ್ನಾಗಿ ನೆನಪಿದೆ, ನಲ್ಲಿ ವಾಟ್ರ್, ಕಾವೇರಿ ವಾಟರ್ ಇರಲಿಲ್ಲ. ಈ ಥರ ಫುಡ್ಡು ಅಬ್ಬಬ್ಬಾ ಎಷ್ಟು ಚೆನ್ನಾಗಿದೆ ಅನಿಸುತ್ತೆ. ಅಲ್ಲಿ ರಾಗಿನ ಬೀಸ್ಕೊಳ್ತಾಯಿದ್ರು. ನಾನು ಮೋಸ್ಟ್ ಪ್ರಾಬಬ್ಲಿ ಎರಡನೇ ಕ್ಲಾಸು ಟು ಸೆಕೆಂಡ್ ಸ್ಟ್ಯಾಂಡರ್ಡ್ ಇರುವಾಗ ಎರಡನೇ ಕ್ಲಾಸ್, ನಾನೆಲ್ಲ ಓದಿದ್ದು ಗೌರ್ಮೆಂಟ್ ಹಳ್ಳಿ ಸ್ಕೂಲ್ಗಳಲ್ಲೇ. ಸೊ ಅವು ಅಂಥದ್ದೆಲ್ಲ ನೆನೆಸ್ಕೊಂಡ್ರೆ ಸೂಪರ್ ಲೈಫ್ ಅನಿಸುತ್ತೆ. ರಜಾ ಬಂತು ಅಂದರೆ ನೆಕ್ಸ್ಟ್ ಡೇ ನನ್ನ ತಾತನ ಮನೇಲಿ ಇರ್ತಾಯಿದ್ರು, ಕರ್ಕೊಂಡು ಹೋಗ್ತಾಯಿದ್ರು. ನಾನು ನಾನಂತೂ ಕಾಯ್ತಾ ಕೂತಿರ್ತಿದ್ದೆ ಹೋಗ್ಲಿಕ್ಕಂತ. ನಮ್ಮ ತಂದೆ ನಮ್ಮ ತಾಯಿ ಅವ್ರು ಅವ್ರ ಪಾಡಿಗೆ ಅಲ್ಲೇ ಟೌನಲ್ಲಿ ಬ್ಯುಸಿ ಇರ್ತಿದ್ರು. ಅಲ್ಲೇ ಮಕ್ಕಳು ನನ್ನ ಕಸಿನ್ಸು ಎಲ್ಲರೂ ಅಲ್ಲೇ ಇರ್ತಿದ್ರು. ನನ್ನ ತಮ್ಮ, ನನ್ನ ಕಸಿನ್ಸು, ನನ್ನ ತಂಗಿನೂ ಕೂಡ ಲೇಟಾಗಿ ಹೋದ್ಲು ಅಲ್ಲಿಗೆ. ಅವಳು ಫಿಫ್ತ್ ಸ್ಟ್ಯಾಂಡರ್ಡ್ಗೆ ಹೋಗಿದ್ಲು. ಅಲ್ಲಿ ತನಕ ಏನು ಊರ ಮನೆ ಇದ್ದರು. ಆಗೆಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿ ಚೆನ್ನಾಗಿ ಅನಿಸ್ತಿತ್ತು ರೀ, ನಿಜವಾಗ್ಲೂ ಚೆನ್ನಾಗಿ ಅನಿಸ್ತಿತ್ತು. ಕಸಿನ್ಸ್ ಇರ್ತಿದ್ರು, ಎಲ್ಲ ಫ್ಯಾಮಿಲೀಸ್ ಇದ್ದರು, ಮಾಮ, ಚಿಕ್ಕಪ್ಪ, ಅತ್ತೆ, ಚಿಕ್ಕಪ್ಪ ಎಲ್ಲರೂ ಮಧ್ಯದಲ್ಲಿ ಚೆನ್ನಾಗಿ ಬೆಳೀತಾಯಿದ್ರು ಮಕ್ಕಳು. ಇವಾಗ ಇಲ್ಲ ಆ ಥರ. ಮಕ್ಕಳ ಬಗ್ಗೆ ಅವ್ರು ಯಾ ಯಾ ದೊಡ್ಡ ದೊಡ್ಡವ್ರು ಏನೇನಾದ್ರು ಸ್ವಲ್ಪ ಅವ್ರವ್ರ ಮಧ್ಯೆ ಬರ್ತಿದ್ರು, ಮಕ್ಕಳ ಬಗ್ಗೆ ತುಂಬ ಚೆನ್ನಾಗಿ ಇದು ಮಾಡ್ತಾಯಿದ್ರು.
ಒಬ್ಬರೊಬ್ಬರು ಮಕ್ಕಳು ಒಬ್ಬರನ್ನ ಚೆನ್ನಾಗಿ ನೋಡ್ಕೊಳ್ತಾಯಿದ್ರು. ಆ ಥರ ಬಾಂಧವ್ಯ ನಾನು ಇನ್ನೂ ನೋಡೋದು ಕಡಿಮೆನೇ ಅನಿಸುತ್ತೆ. ನಾನು ಇದೇ ಒಂದು ಕಾರಣಕ್ಕೋಸ್ಕರ ನನ್ನ ಮಗನ ನಾನು ಎವ್ರಿ ಇಯರ್ ನನ್ನ ಊರಿಗೆ ಕರ್ಕೊಂಡು ಹೋಗ್ತಾಯಿದ್ದೆ, ಕರ್ಕೊಂಡು ಹೋಗ್ತೀನಿ ನಮ್ಮೂರಿಗೆ, ಹಳ್ಳಿ ವಿಲೇಜ್ಗೆ, ಅಲ್ಲೆಲ್ಲ ಇದಾಗಲಿ ಅಂತ. ಬಟ್ ಈ ಸಲ ಸ್ಕಿನ್ ಪ್ರಾಬ್ಲಮ್ ಇರೋದ್ರಿಂದ ಬೇಡ ಡಾಕ್ಟ್ರು ಅಂತ ಹೇಳಿದ್ದಾರೆ. ಅಲ್ಲಿ ಹೋಗಿ ಬಂದಮೇಲೆ ಸ್ವಲ್ಪ ಜಾಸ್ತಿ ಆಗ್ತಿತ್ತು. ಆಬ್ವಿಯಸ್ಲಿ ತುಂಬ ಕೇರಾಗಿ ಇಟ್ಟಿರ್ತೀವಿ, ಸ್ವಲ್ಪ ಫ್ರೀ ಬಿಟ್ಟಾಗಂಗೆ ಆಗ್ತಿರ್ತಿತ್ತು. ಈ ಸಲ ಕಳಿಸೋದು ಚಾನ್ಸಸ್ ಕರ್ಕೊಂಡು ಹೋಗೋದು ಕಮ್ಮಿ, ಬೇಕಂದರೆ ಆ ಸ್ಕಿನ್ನೆಲ್ಲ ಹೀಲ್ ಆಗಬೇಕು. ನೀವು ನೋಡಿದ್ರೆ ಅನಿಸುತ್ತೆ ಎರಡು ಮೂರು ವೀಡಿಯೋಗಳಲ್ಲಿ ಹೆಂಗಿತ್ತು ಅಂತ ಹೇಳ್ಬಿಟ್ಟು. ಸೊ ಅಷ್ಟೇ ಇವತ್ತು ನಾನು ವೀಡಿಯೋ ನಾನು ಏನು ಜಾಸ್ತಿ ಇಲ್ಲ, ನಾನು ಇದನ್ನು ಕುಕ್ಕರ್ನ ನಾನು ವೀಡಿಯೋ ಮಾಡಿ ಹಾಕಿರ್ತೀನಿ. ಮಮ್ ನಾನು ಲಿಂಕ್ ಇದ್ದರೆ ಅಮೆಝಾನ್ ಚೆಕ್ ಮಾಡಿ ಅದನ್ನು ಹಾಕಿರ್ತೀನಿ. ನೀವು ಆ ಲಿಂಕ್ನ ಕಾಪಿ ಮಾಡಿಕೊಂಡು ಬೈ ಮಾಡ್ಬೋದು ಕುಕ್ಕರ್ ಬೇಕಂದವ್ರಿಗೆ. ಅಲ್ಲಿ ಸ್ವಲ್ಪ ಡಿಸ್ಕೌಂಟ್ ಸಿಗ್ಬೋದು ನಿಮಗೆ, ನೋಡಿ ಚೆಕ್ ಮಾಡಿ ಪ್ರಾಡಕ್ಟ್ಸ್ ಪ್ರೈಸ್ ಎಷ್ಟಿದೆ ಇಲ್ಲ ಅಂತ ಹೇಳ್ಬಿಟ್ಟು. So thank you so much. Please ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಿರ್ತೀರಾ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಪ್ಲೀಸ್ ಶೇರ್ ಮಾಡಿ ವೀಡಿಯೋಸ್ನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಎಲ್ಲರೂ ಇದ್ದರೆ ಹೇಳಿ. ಸೊ ಅನ್ನೋದರ್ ಟೆನ್ ಮಿನಿಟ್ಸ್ ಇದೆ, ನಾನು ಇನ್ನೊಂದು ಇದಕ್ಕೆ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ಅಲ್ಲಿ ತನಕ ಬಾಯ್ ಬಾಯ್. ನೀವು ನೋಡ್ತಾ ಇದ್ದೀರಾ ನಾನು ತುಂಬ ಹೆಲ್ತ್ ಕೈ ಕೊಡ್ತಾಯಿದ್ದೆ. ಸಮ್ಮರ್ ಬಂದರೆ ಲಾಸ್ಟ್ ಇಯರು ಹಂಗೆ ಆಗಿತ್ತು, ನಾನು ಒಂದು ವಾರ ಮಲ್ಕೊಂಡೇ ಬಿಟ್ಟಿದ್ದೆ ಫುಲ್ಲು. ಅವಾಗ ಮೋಕ್ಷಿತ್ ಕೂಡ ನೋಡ್ಕೊಳಕ್ಕಾಗಿಲ್ಲ. ತುಂಬ ಸುಸ್ತಾಗುತ್ತೆ ಸಮ್ಮರ್, because of summer ಅನಿಸುತ್ತೆ, ಗೊತ್ತಿಲ್ಲ, ಹೀಟಿಗೂ ಇರ್ಬೋದು. ನಿನ್ನೆ ಎಲ್ಲ ವೀಡಿಯೋದಲ್ಲಿ ಮಾತಾಡ್ತಾ ಇರ್ಬೇಕು, ಉಸಿರುಳಿತೆ ಸುಸ್ತಾಗಿ ಮಾತಾಡ್ತಿದ್ದ ಅಂದ್ಕೊಂಡು ಇವತ್ತು ಹಂಗೆ ಆಗ್ತಿದೆ ಅನಿಸುತ್ತೆ ಸ್ವಲ್ಪ. ಸೊ because of ಹರಿನೆಸ್ ಇರ್ಬೋದು, ಹೆಲ್ತ್ ಇರ್ಬೋದು. Please take care of your health ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ನಮಸ್ತೆ.